ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ವೋಟ್ ಚೋರಿ ವಿರುದ್ಧ ಕಾಂಗ್ರೆಸ್ ಅಭಿಯಾನ, ಬೀದಿಗಿಳಿದ ಎನ್ಎಸ್ಯುಐ ಯುವ ಕಾಂಗ್ರೆಸ್. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ದೇಶದಲ್ಲಿ ನಡೆಯುತ್ತಿರುವ ಮತಕಳ್ಳತನ ಪ್ರಕರಣದ ವಿರುದ್ಧ ಮುದ್ದೇಬಿಹಾಳ್ ಎನ್ಎಸ್ಯುಐ ಹಾಗೂ ಯುವ ಕಾಂಗ್ರೆಸ್ ವತಿಯಿಂದ ಭಾನುವಾರ ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೂ ಚುನಾವಣೆ ಆಯೋಗದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು.
ದ್ರೋಹ ಬಗೆಸಿದಂತ ಬಿಜೆಪಿ ಸರ್ಕಾರಕ್ಕೆ, ಮತಕಳ್ಳತನ ಮಾಡುತ್ತಿರುವ ಚುನಾವಣೆ ಆಯೋಗಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ವೋಟ್ ಚೋರಿ ಪ್ರಕರಣವನ್ನು ತನಿಖೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿ ಬಸ್ಗಳಿಗೆ ಪೋಸ್ಟರ್ ಹಾಗೂ ಸ್ಟಿಕ್ಕರ್ಗಳನ್ನು ವಾಹನಗಳಿಗೆ ಮತ್ತು ಗೋಡೆಗಳಿಗೆ ಅಂಟಿಸಲಾಯಿತು. ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸದ್ದಾಂ ಕುಂಟೋಜಿ ಮಾತನಾಡಿ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾಗಿರುವುದು ಮತಗಳ್ಳತನದಿಂದ ಆಗಿದ್ದಾರೆ ಎಂಬುದು ಹಲವು ಘಟನೆಗಳಿಂದ ಸಾಬೀತಾಗುತ್ತಿದೆ. ಸಂವಿಧಾನಬದ್ಧವಾಗಿ ಪ್ರಜಾಪ್ರಭುತ್ವದಲ್ಲಿ ಜನರಿಂದ ಮತ ಗಳಿಸದೆ ಮತಗಳ್ಳತನ ಮಾಡಿ ಸರ್ಕಾರ ನಡೆಸುತ್ತಿರುವುದಕ್ಕೆ ಬಿಜೆಪಿಗರಿಗೆ ನೈತಿಕ ಹಕ್ಕಿಲ್ಲ ಎಂದು ಟೀಕಿಸಿದರು.
ವಾಯುಮಾರ್ಗದಿಂದ ಅಧಿಕಾರ ಹಿಡಿದಂತ ಈ ಬಿಜೆಪಿ ಸರ್ಕಾರ ಮತ್ತು ಪ್ರಜಾಪ್ರಭುತ್ವವನ್ನು ಈ ದೇಶದಲ್ಲಿ ಕಗ್ಗೊಲೆ ಮಾಡ್ತಾರೆ. ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಹಲವಾರು ಪ್ರಧಾನಮಂತ್ರಿಗಳು, ಹಲವಾರು ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರು ಏನು ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ, ಪ್ರಜಾಪ್ರಭುತ್ವವನ್ನು ಕೊಟ್ಟಿದ್ದಾರೆ. ಅದನ್ನು ಮುಗಿಸಲು ಇವತ್ತು ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರು ಸಂಚು ಮಾಡುತ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕರು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಎಂದಿಗೂ ಕೂಡ ನಾವು ಅವಕಾಶ ಮಾಡಿಕೊಡುವುದಿಲ್ಲ. ದೇಶದ ಸಂವಿಧಾನದಲ್ಲಿ ಏನಿದೆ, ಒನ್ ವೋಟ್ ಒನ್ ಮ್ಯಾನ್ ಅಂತಿದೆ. ಆ ಒನ್ ವೋಟ್ ಒನ್ ಮ್ಯಾನ್ ಮತ ಹಕ್ಕವನ್ನು ಇವರು ಕಸಿದುಕೊಳ್ಳುವಂತ ಕಾರ್ಯಕ್ಕೆ ಇವರು ತೊಡಗಿದ್ದಾರೆ. ಇದು ಸಂವಿಧಾನ ವಿರೋಧಿ ನಡೆ, ಇದು ಪ್ರಜಾಪ್ರಭುತ್ವದ ನಡೆ ವಿರುದ್ಧ ನಡೆ ಇದೆ. ಅದಕ್ಕೋಸ್ಕರ ಇವತ್ತು ಮುದ್ದೇಬಿಹಾಳ ಯುವ ಕಾಂಗ್ರೆಸ್, ಎನ್ಎಸ್ಯುಐ, ಮಹಿಳಾ ಕಾಂಗ್ರೆಸ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚುನಾವಣೆ ಆಯೋಗದ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ. ನರೇಂದ್ರ ಮೋದಿ ವಿರುದ್ಧ ಪ್ರತಿಭಟನೆ ಮಾಡಿದ್ವಿ. ಚುನಾವಣೆ ಆಯೋಗ ಬಿಜೆಪಿ ಕಪಿಮುಷ್ಟಿಯಲ್ಲಿದೆ, ಬಿಜೆಪಿಯ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಇದು ಒಂದು ಸಂವಿಧಾನಿಕವಾದಂತ ಸಂಸ್ಥೆ ಆಗಿರುತ್ತದೆ. ಆದರೆ ಬಿಜೆಪಿಯ ಬಿ ಟೀಮ್ ಆಗಿ ಏನು ಕೆಲಸ ಮಾಡ್ತಾ ಇದೆ, ಇದನ್ನು ತಾವು ನಿಲ್ಲಿಸಬೇಕು. ಮತ್ತು ಏನು ಚುನಾವಣೆಯಲ್ಲಿ ಮತಕಳ್ಳತನ ಮಾಡಿದ್ರಿ, ಅದು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಬಿಹಾರಲ್ಲಿ ಅರವತ್ತೈದು ಲಕ್ಷ ಏನು ವೋಟರ್ಸ್ ತಾವು ಡಿಲೀಟ್ ಮಾಡಿದಿರಿ, ಅದನ್ನು ತಾವು ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಸರ್ವೋಚ್ಚದ ನ್ಯಾಯಾಲಯ ನ್ಯಾಯಾಧೀಶರು ತೀರ್ಪನ್ನು ನೀಡಿದ್ದಾರೆ. ಮತ ಕಳ್ಳತನ ಮಾಡೋದನ್ನು ತಾವು ನಿಲ್ಲಿಸಬೇಕು. ಪ್ರಜಾಪ್ರಭುತ್ವ ಸಂವಿಧಾನ ಮೌಲ್ಯವನ್ನು ತಾವು ಎತ್ತಿ ಹಿಡಿಯಬೇಕು. ತಾವು ಎಲ್ಲ ಪ್ರಧಾನಮಂತ್ರಿ, ಶಾಸಕರು, ವಿಧಾನಸಭೆ ಸದಸ್ಯರು, ಲೋಕಸಭೆ ಸದಸ್ಯರು, ತಾವೆಲ್ಲ ಸಂವಿಧಾನ ಅಡಿಯಲ್ಲಿ ಅಧಿಕಾರ ಹಿಡಿದಿರ್ತೀರಿ, ಪ್ರತಿಜ್ಞೆ ಮಾಡಿರ್ತಾರೆ. ಅದರ ವಿರುದ್ಧ ತಾವು ಏನು ಇವತ್ತು ಸಂಚು ರೂಪಿಸಿದ್ರಿ, ಇದಕ್ಕೆ ಎಂದಿಗೂ ಕಾಂಗ್ರೆಸ್ ಪಕ್ಷದ ನಾಯಕರು ಅವಕಾಶ ಮಾಡಿಕೊಡುದಿಲ್ಲ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಈ ನರೇಂದ್ರ ಮೋದಿ ಮತ್ತು ಈ ಚುನಾವಣೆ ಆಯೋಗದ ನಡೆಯನ್ನು ನಾವು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ.
ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಲ್ಲವಿ ನಾಡಗೌಡ್ ಮಾತನಾಡಿ, ಮುದ್ದೇಬಿಹಾಳ ಮತಕ್ಷೇತ್ರದಲ್ಲೂ ಅಲ್ಪಸಂಖ್ಯಾತ ಸಮುದಾಯದ ಹಲವರ ಮತಗಳು ಮತಪಟ್ಟಿಯಲ್ಲಿ ಕಾಣೆಯಾಗಿವೆ. ಅವರು ಜೀವಂತ ಇದ್ದರೂ ಅವರ ಹೆಸರು ಪಟ್ಟಿಯಲ್ಲಿ ಡಿಲೀಟ್ ಮಾಡಲಾಗಿದೆ. ಈ ಕುರಿತು ತನಿಖೆ ನಡೆಸಬೇಕಾಗಿದೆ ಎಂದು ಹೇಳಿದರು.
ಗೊತ್ತಾಗೋಲ್ದಾಗಿತ್ತು. ಈಗ ಡಿಲೀಟ್ ಮಾಡಿದ್ದು ಮೈನಾರಿಟಿ ಕಮ್ಯುನಿಟಿ ಕಮ್ಯುನಿಟೀಸ್ ಬಹಳ ಮಂದಿನ ಡಿಲೀಟ್ ಮಾಡಿಬಿಟ್ಟಿದ್ರು ಅವ್ರು. ನಾವು ಅದನ್ನ ತನಿಖೆ ಮಾಡಬೇಕಾಗಿತ್ತು. ಇನ್ನೊಂದ್ಸತಿ ತಾಲೂಕು ವೈಸ್ ನಾವು ತನಿಖೆ ಮಾಡಿದ್ರ ಇವರು ವೋಟ್ ಕಳ್ತನ ಕರ್ನಾಟಕದಾಗ ಎಷ್ಟಾಗೈತೆ ಅಂತ ನಮಗ್ ಬರ್ತೈತಿ. ಈಗ ಬಿಹಾರದಾಗ ಅರವತ್ ಮೂರ್ ಲಕ್ಷ, ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ಕಳ್ತನ ಆಗ್ಯಾವ. ಅಂದ್ರ ಇದು ನಮ್ಮ ಸಂವಿಧಾನಕ್ಕೆ ಅಷ್ಟೇ ಅಲ್ಲ, ನಮ್ಮ ಹಕ್ಕುಗಳು. ನಮ್ಮ ಕೇವಲ ಒಂದು ವೋಟ್, ಹದಿನೆಂಟು ವರ್ಷ ಆದ್ಮೇಲೆ ನಾವೆಲ್ಲ ವೋಟ್ ಮಾಡೋದು ನಮ್ಮ ಹಕ್ಕದು. ಅದು ನಮ್ಮ ಹಕ್ಕು ನೀವು ಕಾಪ ಕಿತ್ಕೊಂತಾರ ಅಂದ್ರ ಇವ್ರು ಯಾವ ಮಟ್ಟತನ ನಮ್ಮ ರಾಜಕೀಯ ಇದನ್ ಮಾಡಕತ್ತಾರ ಅಂದ್ರ ರಾಜಕೀಯ ಲಾಭಕ್ಕ ಇವ್ರ ಮನುಷ್ಯರನ್ನೇ ಸಾಯ್ ಹೊಡೆದ್ಬಿಡ್ತಾರ. ಇಂತ ಒಂದು ರಾಜಕೀಯ ಪ್ರಭಾ ಪ್ರಭಾವ ಇದ್ರಾಗ ಬೇಕ ನಮಗ? ನಮ್ ಡೆಮಾಕ್ರೆಟಿಕ್ ಕಂಟ್ರಿದಾಗ ಇಂತ ಒಂದು ರಾಜಕೀಯ ನಾವು ಬೇಕಾ? ಇದು ನಾವೆಲ್ಲ ಯುವಕರು ದಯವಿಟ್ಟು ಎಲ್ಲಾರು ಯೋಚನೆ ಮಾಡುವಂತ ವಿಷಯ. ಇದು ಬಹಳ ಗಂಭೀರವಾದ ವಿಷಯ. ಇದನ್ನ ಕಾಂಗ್ರೆಸ್ ಬಿಜೆಪಿ ಅಂತ ಅಲ್ಲ, ಇದು ಏನು ವೋಟ್ ಕಳತನ ಅಂದ್ರೆ ಕಳತನ ವೋಟಿಗೆ ಮಾಡ್ತಾರಂದ್ರ ರೊಕ್ಕಕ್ ಮಾಡಿದ ಕಳತನ ಕೇಳಿ, ಇದು ವೋಟ್ ಕಳತನ ನ- ಆ, ಇದನ್ನ ಇಡೀ ನಾಡ್ದಲ್ಲಿ ನಮ್ಮ ದೇಶದಾಗ ಮಾತ್ರ ಆಗೋ ಆ- ಆಗಕತ್ತೈತೆ ಅಂತ ತಿಳ್ಕೊಬೇಕು ನಾವು. ಇದ್ರಾಗ ನಾವೆಲ್ಲರೂ ನಮ್ಮ ರಾಹುಲ್ ಗಾಂಧಿ ಅವರು ಇದಕ್ಕ ಒಂದು ಡೇಟಾನೇ ತಯಾರು ಮಾಡ್ಯಾರ. ಮೊನ್ನೆ ಬ್ಯಾಂಗ್ಳೂರ್ನಾಗ ಕಂಪ್ಲೀಟ್ ಡೇಟಾ ಕೊಟ್ಟಾರ. ನಮ್ಮ ವೆಬ್ಸೈಟ್ ನಾಗೂ ಅದಾವ ಡೇಟಾ, ನೀವು ಬೇಕಾದ್ರೆ ತೆಗೆದು ನೋಡ್ಬೋದು. ಇದು ಸುಳ್ಳು.
ಮುದ್ದೇಬಿಹಾಳ ಯುವ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ಇಲಿಯಾಸ್ ಡವಳಗಿ, ವಿಜಯಪುರ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ರಫೀಕ್ ಶಿರೋಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಮಹಿಳಾ ಘಟಕದ ಅಧ್ಯಕ್ಷೆ ಅಕ್ಷತಾ ಚಲವಾದಿ, ಮುಖಂಡ ಸಿಕಂದರ್ ಜಾನ್ವೇಕರ್, ರಾಜು ರಾಯ್ವನ್, ಶರಣು ಚಲವಾದಿ, ಅಬೂಬಕರ್ ಹಡಗಲಿ, ರಂಜಾನ್ ನದಾಫ್, ಸಂಗು ಚಲವಾದಿ, ತೌಸೀಫ್ ನಾಯ್ಕೋಡಿ, ಜಾಕೀರ್ ಮೂಲಿಮನಿ, ಗುರು ಬಿರಾದರ್, ಕಮಲಾ ಭಜಂತ್ರಿ, ಮೆಹಬೂಬಿ ಬಾಗವಾನ್, ಶಿವಲೀಲಾ ಬಿರಾದರ್, ನೀಲಮ್ಮ ಚಲವಾದಿ ಇತರರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.